ಎರಡನೇ ದಿನವೂ ಟಿಬಿ ಡ್ಯಾಂ ಕ್ರಸ್ಟ್ ಗೇಟ್ ಅಳವಡಿಕೆಯ ಕೆಲಸ ಇವತ್ತು ನಡೆಯುತ್ತೆ. ಇವತ್ತು ಮತ್ತೆ ಸ್ಟಾಪ್ ಲಾಕ್ ಗೇಟ್ ಅಳವಡಿಕೆ ಕಾರ್ಯ ಚುರುಕುಗೊಳ್ಳುತ್ತೆ. ನಿನ್ನೆ ಜಿಂದಾಲ್ನಿಂದ ಸ್ಟಾಪ್ ಲಾಕ್ ಗೇಟ್ ಅನ್ನ ತರಲಾಗಿತ್ತು. ಗೇಟ್ ಅನ್ನ ಫಿಕ್ಸ್ ಮಾಡುವಂತಹ ಕೆಲಸ ನಿನ್ನೆಯಿಂದಲೇ ಆರಂಭ ಆಗಿದೆ. ಆದರೆ ತಾಂತ್ರಿಕ ಸಮಸ್ಯೆಗಳಿಂದ ಗೇಟ್ ಫಿಕ್ಸ್ ಮಾಡೋದು ಸಾಧ್ಯವಾಗಿರಲಿಲ್ಲ. ಸಂಜೆವರೆಗೂ ಪ್ರಯತ್ನ ಪಟ್ಟು ಗೇಟ್ ಅಳವಡಿಕೆ ಆಗಿರಲಿಲ್ಲ. ಇವತ್ತು ಮತ್ತೆ ಆರಂಭ ಆಗಿದೆ ಗೇಟ್ ಅಳವಡಿಕೆ ಕಾರ್ಯ. ನೂರಕ್ಕೂ ಹೆಚ್ಚು ತಂತ್ರಜ್ಞರು ಗೇಟ್ ಅಳವಡಿಕೆ ಕಾರ್ಯದಲ್ಲಿ ಬ್ಯುಸಿಯಾಗಿದ್ದಾರೆ. ಗೇಟ್ನ ಅಳತೆ ವ್ಯತ್ಯಾಸವಾಗಿದ್ರಿಂದ ನಿನ್ನೆ ಕಾರ್ಯ ಸ್ಥಗಿತಗೊಳಿಸಲಾಗಿತ್ತು. ಸೂಕ್ತ ಗಾತ್ರಕ್ಕೆ ಗೇಟ್ ಅನ್ನ ಕಟ್ ಮಾಡಿ ಅಳವಡಿಕೆ ಮಾಡೋ ಕೆಲಸ ಈಗ ಶುರುವಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೊಡ್ಡೇಶ್ ಎಲಿಗಾರ್. ಈ ಸ್ಥಳದಿಂದಲೇ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ದೊಡ್ಡೇಶ್, ನಿನ್ನೆ ಆರಂಭ ಆಗಿದೆ ಕ್ರಸ್ಟ್ ಗೇಟ್ ಅಳವಡಿಕೆಯ ಕೆಲಸ. ಆದ್ರೆ ಸೈಜಲ್ಲಿ ಒಂದ್ ಸ್ವಲ್ಪ ವ್ಯತ್ಯಾಸ ಆಗಿದ್ದಕ್ಕೆ ಮತ್ತೆ ಅದನ್ನ ಕಟ್ ಮಾಡಿ ಇವತ್ತು ಅಳವಡಿಕೆ ಮಾಡುವಂತ ಕೆಲಸ ಈಗಾಗಲೇ ಆರಂಭ ಆಗಿದೆ ಅಂತ. ಸೊ ಹೇಗ್ ನಡೀತಾ ಇದೆ ಕೆಲಸ?
ಶ್ವೇತ, ಏನು tungabhadra ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಏನು ಕಿತ್ತು ಹೋಗಿತ್ತು. ಈ ಹಿನ್ನೆಲೆಯಲ್ಲಿ ಅದಕ್ಕೆ ಪರ್ಯಾಯವಾಗಿ ಅಂದ್ರೆ ತಾತ್ಕಾಲಿಕವಾಗಿ ಸ್ಟಾಪ್ ಲಾಕ್ ಗೇಟ್ಗಳನ್ನು ಅಳವಡಿಸುವಂತ ಕಾರ್ಯ ನಿನ್ನೆಯಿಂದ ಆರಂಭವಾಗಿದೆ. ನಿನ್ನೆ ಜಿಂದಾಲ್ನಿಂದ ಒಂದು ಸ್ಟಾಪ್ ಲಾಕ್ ಗೇಟ್ ಅನ್ನು ತೆಗೆದುಕೊಂಡು ಬರಲಾಗಿತ್ತು. ಅಂದ್ರೆ ನಾಲ್ಕು ಅಡಿ ಎತ್ತರದ ಅರವತ್ತು ಅಡಿ ಅಗಲದ ಒಂದು ಸ್ಟಾಪ್ ಲಾಕ್ ಗೇಟ್ ಅನ್ನು ತೆಗೆದುಕೊಂಡು ಬರಲಾಗಿತ್ತು. ಆ ಒಂದು ಸ್ಟಾಪ್ ಲಾಕ್ ಗೇಟ್ ಅನ್ನು ಅಳವಡಿಸಲಿಕ್ಕೆ ನಿನ್ನೆ ಏನು ಕನ್ನಡ ಕನ್ನಯ್ಯ ನಾಯ್ಡು ಅವರ ಒಂದು ನೇತೃತ್ವದ ಏನು ತಂತ್ರಜ್ಞರ ತಂಡ ಇದೆ, ಆ ತಂತ್ರಜ್ಞರ ತಂಡ ಅವಿರತ ಒಂದು ಶ್ರಮವನ್ನು ವಹಿಸಿತು. ಆದ್ರೆ ಅದು ಒಂದಿಷ್ಟು ತಾಂತ್ರಿಕ ಕಾರಣಗಳಿಂದಾಗಿ ಅದು ಕೂಡ್ಲಿಕ್ಕೆ ಕಾರಣ ಆಗಿಲ್ಲ. ಈ ಹಿನ್ನೆಲೆಯಲ್ಲಿ ಒಂದು ಕಾರ್ಯಾಚರಣೆಯನ್ನು ಇಂದು ಬೆಳಗ್ಗೆಯಿಂದ ಆರಂಭ ಮಾಡಿರ್ತಕ್ಕಂಥದ್ದು. ನನ್ನ ದೃಶ್ಯದ ಹಿಂಭಾಗದಲ್ಲಿ ನೋಡಬಹುದು ಏನಂತಂದ್ರೆ ಈಗಾಗಲೇ ಎರಡು ಕ್ರೇನ್ಗಳ ಮೂಲಕ ಅಲ್ಲಿ ಕೆಲಸ ಆರಂಭವಾಗಿರ್ತಕ್ಕಂಥದ್ದು. ಮತ್ತೊಂದು ಏನಂತಂದ್ರೆ ಈಗ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಏನು ಆ ಒಂದು ಕ್ರಸ್ಟ್ ಗೇಟ್ ಇದೆ, ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಮೇಲ್ಭಾಗ ಮೇಲ್ಭಾಗದಾಗಿರ್ತಕ್ಕಂಥ ಒಂದು ವಾಕಿಂಗ್ ಟ್ರ್ಯಾಕ್ ರೀತಿ ಏನಿದೆ, ಆ ಒಂದು ವಾಕಿಂಗ್ ಟ್ರ್ಯಾಕ್ ಈ ಒಂದು ಸ್ಟಾಪ್ ಲಾಕ್ ಗೇಟ್ ಅನ್ನ ಇಳಿಸ್ಲಿಕ್ಕೆ ಅಡ್ಡಿ ಆಗ್ತಾ ಇದೆ. ಹೀಗಾಗಿ ಅದನ್ನ ತೆರವುಗೊಳಿಸುವಂತ ಒಂದು ಕಾರ್ಯವನ್ನ ಮಾಡ್ತಾರೆ ಅನ್ನೋ ಒಂದು ಮಾಹಿತಿಗಳು ಇದೀಗ ಬರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಅದನ್ನ ತೆರವುಗೊಳಿಸಿದ ಬಳಿಕ ಸ್ಟಾಪ್ ಲಾಕ್ ಗೇಟ್ ಅನ್ನ ಇಳಿಸುವಂತ ಒಂದು ಕಾರ್ಯವನ್ನ ಕನ್ನಯ್ಯ ನಾಯ್ಡು ಅವರ ಒಂದು ನೇತೃತ್ವದ ತಂತ್ರಜ್ಞರ ತಂಡ ಮಾಡ್ತಾ ಇದೆ. ಈಗಾಗಲೇ tungabhadra ಜಲಾಶಯದ ಹೊರ ಹರಿವನ್ನು ಕೂಡ ಕಡಿಮೆ ಮಾಡಿರ್ತಕ್ಕಂಥದ್ದು. ಅಂದ್ರೆ ಈ ಮೊದಲು ಇಪ್ಪತ್ತೊಂಬತ್ತು ಆ ಗೇಟ್ಗಳ ಮೂಲಕ ನದಿಗೆ ನೀರನ್ನ ಬಿಡಲಾಗಿತ್ತು. ಇದೀಗ ಬೆಳಗ್ಗೆ ಈ ಕೆಲವೇ ನಿಮಿಷಗಳ ಹಿಂದೆ ಈ ಒಂದು ಮತ್ತೆ ನಾಲ್ಕು ಕ್ರಸ್ಟ್ ಗೇಟ್ಗಳನ್ನು ಕೂಡ ಈಗಾಗಲೇ ಬಂದ್ ಮಾಡಿರ್ತಕ್ಕಂಥದ್ದು. ಬೆಳಗ್ಗೆ ಅರವತ್ತೊಂದು ಸಾವಿರದಷ್ಟು ಕ್ಯೂಸೆಕ್ಸ್ ನೀರು ಹೊರ ಹರಿವು ಇತ್ತು. ಇದೀಗ ಅವರು ನಾಲ್ಕು ಕ್ರಸ್ಟ್ ಗೇಟ್ಗಳನ್ನ ಕಡಿಮೆ ಮಾಡಿರ್ತಕ್ಕಂಥ ಬಂದ್ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ ಮತ್ತೆ ಹೊರ ಹರಿವಿನ ಪ್ರಮಾಣ ಕಡಿಮೆ ಆಗಿರ್ತಕ್ಕಂಥದ್ದು. ಸದ್ಯ ಒಂದೇ ಕ್ರಸ್ಟ್ ಗೇಟ್ ನಿಂದ ಏನು ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಇದೆ, ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಇಂದ ಮೂವತ್ತೈದು ಸಾವಿರಷ್ಟು ಕ್ಯೂಸೆಕ್ಸ್ ನೀರು ಹೊರಗಡೆ ಹರಿದು ಹೋಗ್ತಾ ಇದೆ. ಉಳಿದ ಎಲ್ಲಾ ಕ್ರಸ್ಟ್ ಗೇಟ್ಗಳಿಂದಲೂ ಕೂಡ ಮೂವತ್ತು ಸಾವಿರಷ್ಟು ಕ್ಯೂಸೆಕ್ಸ್ ನೀರು ಹೊರಗಡೆ ಹರಿದು ಹೋಗ್ತಾ ಇದೆ. ಈಗಾಗಲೇ ಬೆಳಗ್ಗೆಯಿಂದಲೂ ಕೂಡ ಎರಡು ಕ್ರೇನ್ಗಳ ಮೂಲಕ ಸ್ಟಾಪ್ ಲಾಕ್ ಗೇಟ್ ಅನ್ನು ಅಳವಡಿಸುವಂತ ಕಾರ್ಯ ಆರಂಭವಾಗಿರ್ತಕ್ಕಂಥದ್ದು. ನೂರಕ್ಕೂ ಹೆಚ್ಚು ಜನ ತಂತ್ರಜ್ಞರು ಈ ಒಂದು ಸ್ಟಾಪ್ ಲಾಕ್ ಗೇಟ್ ಅನ್ನು ಅಳವಡಿಸುವಂತ ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ. ನಿನ್ನೆ ಸಾಕಷ್ಟು ಜನರಿಗೆ ನಿರೀಕ್ಷೆ ಇತ್ತು. ಯಾಕಂತಂದ್ರೆ ಕನ್ನಯ್ಯ ನಾಯ್ಡು ಅವರು ಕೂಡ ಒಂದು ದೊಡ್ಡ ಭರವಸೆಯನ್ನು ಕೂಡ ಕೊಟ್ಟಿದ್ರು. ಏನಂತ ಹೇಳಿದ್ರೆ ಎರಡು ದಿನದಲ್ಲಿ ನಾವು ಶುಭ ಸುದ್ದಿಯನ್ನು ಕೊಡ್ತೀವಿ ಅಂತೇಳಿ. ಹೀಗಾಗಿ ಮೊದಲೇ ದಿನ ಏನಾದ್ರೂ ಒಂದೇ ಸ್ಟಾಪ್ ಲಾಕ್ ಗೇಟು ಈ ಒಂದು ಕ್ರಸ್ಟ್ ಗೇಟ್ ಇಳಿದಿದ್ರೆ ಉಳಿದ ನಾಲ್ಕು ಸ್ಟಾಪ್ ಲಾಕ್ ಗೇಟ್ಗಳು ಅನಾಯಾಸವಾಗಿ ಅದನ್ನ ಇಳಿಸಬಹುದಾಗಿತ್ತು. ಆದ್ರೆ ಈಗ ಮೊದಲೇ ಸ್ಟಾಪ್ ಲಾಕ್ ಗೇಟ್ ಅನ್ನು ಇಳಿಸೋದ್ರಂತ ಇಳಿಸೋದ್ರಲ್ಲಿನೇ ಒಂದಿಷ್ಟು ತಾಂತ್ರಿಕ ತೊಂದರೆಗಳು ಕಂಡು ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಆ ಒಂದು ಸ್ಟಾಪ್ ಲಾಕ್ ಗೇಟ್ ಅಳವಡಿಸುವಂತ ಕಾರ್ಯ ಇದೀಗ ಇವತ್ತಿಗೆ ಆರಂಭವಾಗಿರ್ತಕ್ಕಂಥದ್ದು. ಇದರಿಂದಾಗಿ ಸಹಜವಾಗಿ ರೈತರಿಗೆ ಒಂದಿಷ್ಟು ಆತಂಕ ಆಗ್ತದೆ. ಯಾಕಂತ ಹೇಳಿದ್ರೆ ಹರಿಯೋ ನೀರಿನೆಲ್ಲ ಇಳಿಸುವ ಮೂಲಕ ಹೊರಹರಿಯುವ ಪ್ರಮಾಣವನ್ನು ನಾವು ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇದೀಗ ಕಾರ್ಯಾಚರಣೆ ಆರಂಭವಾಗಿ ಇಪ್ಪತ್ನಾಲ್ಕು ಗಂಟೆಗಳ ಕಳೆದ್ರು ಕೂಡ ಇಲ್ಲಿವರೆಗೂ ಒಂದು ಕೂಡ ಸ್ಟಾಪ್ ಲಾಕ್ ಗೇಟ್ ಅಂದ್ರೆ ಕ್ರಸ್ಟ್ ಗೇಟ್ ಅಲ್ಲಿ ಇಳದೇ ಇರುವಂತದ್ದು ಸಹಜವಾಗಿ ರೈತರಿಗೆ ಒಂದಿಷ್ಟು ಆತಂಕವನ್ನ ಉಂಟು ಮಾಡಿದೆ ಅಂತ ಹೇಳ್ಬೋದು. ಆ ಶ್ವೇತಾ, ಮತ್ತೊಂದ್ ಕಡೆ ಎಲ್ಲರೂ ಕೂಡ ಈಗಾಗಲೇ ಬೆಳಗ್ಗೆ ಒಂಬತ್ತು ಗಂಟೆಯಿಂದಲೂ ಕೂಡ ಈಗಾಗಲೇ ಈ ಒಂದು ಸ್ಟಾಪ್ ಲಾಕ್ ಗೇಟ್ ಅನ್ನ ಇಳಿಸುವಂತ ಒಂದು ಕಾರ್ಯವನ್ನ ಆರಂಭ ಮಾಡಿರ್ತಕ್ಕಂಥದ್ದು. ಮತ್ತೊಂದ್ ಕಡೆ ಅನೇಕ ತಂತ್ರಜ್ಞರು ಕೂಡ ಈಗಾಗಲೇ ಕ್ರಸ್ಟ್ ಗೇಟ್ ಮೇಲ್ಭಾಗದಲ್ಲಿದ್ದಾರೆ, ಎಲ್ಲರೂ ಕೂಡ ಅದನ್ನ ಇಳಿಸುವಂತ ಒಂದು ಕೆಲಸವನ್ನ ಆರಂಭ ಮಾಡಿರ್ತಕ್ಕಂಥದ್ದು. Shweta.
Yes, thank you Doddesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.